ಮಾನ್ಯ ಅಧ್ಯಕ್ಷರೇ ಶೂನ್ಯ ವೇಳೆಯಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟ ನಿಮಗೆ ಧನ್ಯವಾದಗಳು ಮಾನ್ಯ ಸಭಾಧ್ಯಕ್ಷರೇ ನಾನು ಇಂದು ನಿಮ್ಮ ಮುಂದೆ ಹಾಗೂ ಸದನಕ್ಕೆ ನನ್ನ ಮತಕ್ಷೇತ್ರವಾದ ಹಾಸನ ಜಿಲ್ಲೆಯ ಒಂದು ಗಂಭೀರವಾದ ಸಮಸ್ಯೆಯನ್ನು ಮುಂದಿಡಲಿಕ್ಕೆ ಬಯಸುತ್ತೇನೆ ಕಾಡಾನೆ ಮತ್ತು ಮಾನವ ಸಂಘರ್ಷ ನಮ್ಮ ಜಿಲ್ಲೆಯಾದ ಹಾಸನ ಮಲೆನಾಡು ಭಾಗಗಳಲ್ಲಿ ತಾರಕಕ್ಕೇರಿದೆ ಮಾನ್ಯ ಸಭಾಧ್ಯಕ್ಷರೇ ಜಿಲ್ಲೆಯಲ್ಲಿ ಕಾಡಾನೆ ಸಮಸ್ಯೆ ಎಷ್ಟೊಂದು ಬಿಗಾಡಾಯಿಸಿದೆ ಅಂತ ಹೇಳಿದ್ರೆ ಕಳೆದ ಹತ್ತು ವರ್ಷಗಳಿಂದ ಇಲ್ಲಿಯವರೆಗೂ ಆನೆ ದಾಳಿಯಿಂದ ಸುಮಾರು ಎಂಬತ್ತಕ್ಕೂ ಹೆಚ್ಚು ಮಂದಿ ರೈತರು ಪ್ರಾಣ ಕಳೆದುಕೊಂಡಿದ್ದಾರೆ ಐವತ್ತೈದಕ್ಕೂ ಹೆಚ್ಚು ಆನೆಗಳು ಪ್ರಾಣ ಕಳೆದುಕೊಂಡಿದ್ದಾವೆ ಜೊತೆಗೆ ನೂರಾರು ಮಂದಿ ಅಂಗವೈಕಲ್ಯಕ್ಕೆ ತುತ್ತಾಗಿದ್ದಾರೆ ಮಾನ್ಯ ಅಧ್ಯಕ್ಷರೇ ಇಂಥ ಪರಿಸ್ಥಿತಿಯಲ್ಲಿ ಬದುಕುವುದು ಹೇಗೆ ಎಂಬ ಸ್ಥಿತಿ ಸಕಲೇಶ್ಪುರ ಆಲೂರು ಬೇಲೂರು ತಾಲೂಕಿನ ಬಹುತೇಕ ರೈತಾಪಿ ವರ್ಗದ ಜನರನ್ನು ಕಾಡುತ್ತಿದೆ ಮಾನ್ಯ ಅಧ್ಯಕ್ಷರೇ ಇದರ ನಡುವೆ ಈ ಭಾಗದಲ್ಲಿ ಆನೆಗಳ ಸಂತತಿಯು ಗಣನೀಯವಾಗಿ ಹೆಚ್ಚಾಗಿದ್ದು ಸುಮಾರು ನೂರಿಪ್ಪತ್ತಕ್ಕೂ ಹೆಚ್ಚು ಆನೆಗಳು ಇಲ್ಲಿ ಸಮಸ್ಯೆ ಮತ್ತಷ್ಟು ಜಟಿಲ ಮಾಡ್ತಿದೆ ಮಾನ್ಯ ಅಧ್ಯಕ್ಷರೇ ಇತ್ತಿನ ದಿನಗಳಲ್ಲಿ ಸಕಲೇಶ್ಪುರ ಆಲೂರು ಬೇಲೂರು ತಾಲೂಕಿನಲ್ಲಿ ದಿಕ್ಕೋಡು ಮತ್ತು ಅರೆಹಳ್ಳಿ ಭಾಗದ ಕಾಫಿ ತೋಟ ಬಾಳೆ ತೋಟ ಆಗಿರ್ಬೋದು ಮತ್ತು ಭತ್ತದ ಗದ್ದೆಗಳಲ್ಲಿ ಅಡಿಕೆ ತೋಟಗಳಲ್ಲಿ ರಸ್ತೆಗಳಲ್ಲೂ ಸಹ ಆನೆಗಳು ಕಾಳಿಸ್ಕೊಳ್ತಾ ಇದೆ ಮಾನ್ಯ ಅಧ್ಯಕ್ಷರೇ ಬೇಲೂರು ಬಿಕ್ಕೋಡು ಭಾಗದಲ್ಲಿ ಆನೆ ಹಾವಳಿ ವಿಪರೀತವಾಗಿದ್ದು ಶಾಲಾ ಕಾಲೇಜುಗಳಲ್ಲಿ ತೆರಲು ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ ಮಾನ್ಯ ಅಧ್ಯಕ್ಷರೇ ದಿನನಿತ್ಯ ಮುನ್ನೂರು ನಾನೂರು ರೂಪಾಯಿಗೆ ಕೂಲಿಗೆ ಹೋಗುವಂತ ಕೂಲಿ ಕಾರ್ಮಿಕರು ಸಹ ಆನೆಹಾವಳಿ ವಾಯಿದೆ ಕೆಲಸ ಮಾಡುತ್ತಿದ್ದಾರೆ ನಾ ಇನ್ನೇ ಶ್ರೀ ಕೆ ಸುರೇಶಿ ಮೇಡಮ್ ಮೇಡಮ್ ನೋಡ್ ಮೇಡಮ್ ಒನ್ ಸೆಕೆಂಡ್ ಇದರಿಂದಾಗಿ ಥ್ಯಾಂಕ್ ಯು ಚೇರ್ಮನ್